ಓಂ ಸಾಯಿರಾಮ್. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ಮಾತಿನಂತೆ ಯಾರೇ ಆಗಲಿ ಗುರುವಿಗೆ ದಾಸರಾಗಬೇಕು. ಹಾಗೆ ಸಾಯಿಬಾಬಾರವರು ಪದೇ ಪದೇ ಹೇಳುತ್ತಿದ್ದರು. ಸಾಯಿಬಾಬಾರವರ ಪವಾಡದ ಬಗ್ಗೆ ಚಿಕ್ಕ ಮಗುವು ಸಹ ಹೇಳುತ್ತದೆ. ಬಡವ ಶ್ರೀಮಂತನಾಗಿದ್ದು, ಎಣ್ಣೆ ಇಲ್ಲದೆ ದೀಪ ಉರಿಸಿದ್ದು, ಕುದಿಯುವ ಅನ್ನಕ್ಕೆ ಕೈ ಹಾಕಿ ಆಡಿಸಿದ್ದು, ಮಾನಸಿಕ ರೋಗಿ ಕುಷ್ಠರೋಗಿ ಬಾಬಾ ಆಶೀರ್ವಾದದಿಂದ ಸರಿಯೋದ ಕತೆ ನಾವು ಕೇಳೇ ಇದ್ದೀವಿ. ಸಾಯಿಬಾಬಾರವರು ತಮ್ಮನ್ನು ನಂಬಿ ಬಂದ ಭಕ್ತರಿಗೆ ಒಳಿತನ್ನು ಮಾಡುತ್ತಿದ್ದರು. ಅವರ ಕಷ್ಟಗಳನ್ನು ನಿವಾರಿಸುತ್ತಿದ್ದರು. ಅವರಿಗೆ ಒಳ್ಳೆ ಸನ್ಮಾರ್ಗ ತೋರಿಸುತ್ತಿದ್ದರು. ಅವರ ಬದುಕಿನಲ್ಲಿ ಉತ್ತಮ ತಿರುವು ಸಿಗುವಂತೆ ಮಾಡುತ್ತಿದ್ದರು. ಅತಿಮಾನುಷ ಶಕ್ತಿಯನ್ನು ಹೊಂದಿದ ಬಾಬಾರವರು ಅವರ ಶಕ್ತಿಯನ್ನು ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸುತ್ತಿದ್ದರು. ತನ್ನನ್ನು ನಂಬಿ ಬಂದ ಭಕ್ತರ ಸಂಕಷ್ಟಗಳನ್ನು ನಿವಾರಣೆ ಮಾಡಲು ಮಾತ್ರ ಬಳಸುತ್ತಿದ್ದರು. ಹಾಗೆ ನಾನು ಇಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ಬಾಬಾರವರ ಪವಾಡದ ಬಗ್ಗೆ ಹಾಗೆ ವ್ರತದ ಬಗ್ಗೆ. ಈ ವಿಡಿಯೋದಲ್ಲಿ ನಾವು ಶ್ರೀ ಬಾಬಾರವರ ವ್ರತದ ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೀ ಸಾಯಿಬಾಬಾರ ವ್ರತದ ನಿಯಮಗಳು. ನಿಯಮ 1: ಈ ವ್ರತವನ್ನು ಯಾವ ವಯಸ್ಸಿನ ಸ್ತ್ರೀ ಪುರುಷರಾಗಲಿ ಆಚರಿಸಬಹುದು. ನಿಯಮ 2: ವ್ರತಾಚರಣೆ ಮಾಡುವವರಿಗೆ ಜಾತಿ ಮತ ಭೇದಗಳಿಲ್ಲ. ನಿಯಮ 3: ಭಕ್ತಿ ಶ್ರದ್ಧೆಗನುಗುಣವಾಗಿ ಈ ವ್ರತಕ್ಕೆ ಅಪಾರ ಫಲಗಳಿವೆ. ನಿಯಮ 4: ಈ ವ್ರತವನ್ನು ಯಾವುದೇ ಗುರುವಾರ ಪ್ರಾರಂಭಿಸಬಹುದು. ಭಕ್ತರು ತಮ್ಮ ಮನಸ್ಸಿನಲ್ಲಿರುವ ಬೇಡಿಕೆಗಳನ್ನು ಶ್ರೀ ಸಾಯಿ ಗುರುಗಳಲ್ಲಿ ಏಕಾಗ್ರ ಮನದಿಂದ ನಿವೇದಿಸಿಕೊಳ್ಳಬೇಕು. ಆಗ ಗುರುಕೃಪೆ ತಪ್ಪದೇ ದೊರೆಯುತ್ತದೆ. ನಿಯಮ 5: ಈ ವ್ರತವನ್ನು ಬೆಳಗ್ಗೆ ಅಥವಾ ಸಂಜೆ ಆಚರಿಸಬಹುದು. ನಿಯಮ 6: ಶುದ್ಧವಾದ ಪೀಠದಲ್ಲಿ ಹಳದಿ ಬಣ್ಣದ ವಸ್ತ್ರವನ್ನು ಹಾಸಿ ಬಾಬಾ ಅವರ ಭಾವಚಿತ್ರವನ್ನಿಡಬೇಕು. ಆ ಭಾವಚಿತ್ರಕ್ಕೆ ಯಥಾಶಕ್ತಿ ಹೂವು, ಧೂಪಾರತಿ, ಶ್ರೀಗಂಧ, ಅರಿಶಿನ, ಕುಂಕುಮಗಳಿಂದ ಅಲಂಕರಿಸಬೇಕು. ನಿಯಮ 7: ಶ್ರೀ ಸಾಯಿಬಾಬಾ ಅವರನ್ನು ಭಕ್ತಿಯಿಂದ 108 ನಾಮಾರ್ಚನೆಯಿಂದ ಅರ್ಚನೆ ಮಾಡಬೇಕು. ನಿಯಮ 8: ಈ ವ್ರತಾಚರಣೆಯ ವೇಳೆಯಲ್ಲಿ ಒಂದು ಹೊತ್ತು ಆಹಾರ ಸ್ವೀಕರಿಸಬೇಕು. ಅಶಕ್ತರು ಹಣ್ಣುಗಳನ್ನು ಸೇವಿಸಬಹುದು. ನಿಯಮ 9: ಈ ಪೂಜಾ ವ್ರತವನ್ನು ಯಾವ ಊರಿನಲ್ಲಾದರೂ ಆಚರಿಸಬಹುದು. ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗಬಹುದು. ಇಲ್ಲವೇ ಶ್ರೀ ಸಾಯಿನಾಥರ ಭಾವಚಿತ್ರದಲ್ಲೇ ಅವರನ್ನು ಧ್ಯಾನಿಸಿ ಪೂಜಿಸಬಹುದು. ವ್ರತಕಾಲದಲ್ಲಿ ಸ್ತ್ರೀಯರಿಗೆ ಅಡಚಣೆಯಾದರೆ ಪುರುಷರು ಅವರ ಪರವಾಗಿ ಪೂಜೆ ಸಲ್ಲಿಸಬಹುದು. ಎಲ್ಲ ನನ್ನ ಸಾಯಿ ಭಕ್ತರಲ್ಲಿ ನನ್ನದೊಂದು ಪುಟ್ಟ ವಿನಂತಿ.
ನಾನು ಮಾಡುತ್ತಿರುವ ಈ ಪ್ರಯತ್ನ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಓಂ ಸಾಯಿರಾಮ್.